ಗೈಸ್, ಇನ್ನೇ ನನ್ನ ಮಗ ನಿದ್ದೆಗಣ್ಣಾಗಿದ್ದಾನೆ. ಇನ್ನು ನಾನೆದ್ದು ಬ್ರಷ್ ಮಾಡಿ ಕಸ ಬಳ್ದೆ ಅಡಿಗೆ ಗಿಡಣ ಅಂತೇಳಿ ಹೋಗೋಕ್ಕೆ. ಇನ್ನು ನೋಡಿ ರೊಟ್ಟಿ ತಗೊಂಡಿದ್ದೀನಿ. ಇನ್ನು ಏನು ಬೆಳಿಗ್ಗೆ ಬೆಳಿಗ್ಗೆ ನಾನು ಹಿಂಗೆ ನೋಡಿದ ತಕ್ಷಣ ಏನು ಬಂದಿದ್ದೀನಿ ನೋಡಿ, ತೋರಿಸ್ತೀನಿ. ಲೈಟ್ ಫೋಕಸಿಗೆ ಕಾಣ್ತಿಲ್ಲ, ಬನ್ನಿ ಹೋಗೋಣ. ಅಲ್ಲೇ ನಡಿ ನಡಿ ಎತ್ತ ನಡಿ ನಡಿ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಗೆಸ್ಟ್ ಗೆಸ್ಟೆಲ್ಲ ಡೈಲಿ ಬರ್ತೈತೆ ಅದು. ಕಸ ಹೊಡೆದು ರಂಗೋಲಿ ಹಾಕಿ ಹೋದೆ, ಹೊರಗೆ ಬಂದ್ಬಿಟ್ಟಿದೆ. ಬೆಳಿಗ್ಗೆ ಬೆಳಿಗ್ಗೆ ರಾಘವೇಂದ್ರ ನೋಡ್ದಂಗಾಯ್ತು. ಎದಕ್ಕಂದರೆ ನೋಡಿ, ನಮ್ಮನೆ ಎದ್ರಿ ನಮ್ಮನೆ ಎದ್ರಿ ಹಾಂ ಫೋಟೋ ಇದೆ ರಾಘವೇಂದ್ರ ಮತ್ತು ಸಣ್ಣದು ಆಕಳ. ಮತ್ತು ಹಿಂಗೆ ನೋಡಿದ ತಕ್ಷಣ ನನಗೆ ಅದೇ ನೋಡಿದಾಗ ಫೀಲ್ ಆಗ್ಬಿಡುತ್ತೆ. ನಡಿ ಆಯ್ತು ಆಯ್ತು ಹೋಗು. ನನ್ನ ಮಗ್ಗ ಈ ಅಂಬ ಅಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಅಡುಗೆ ಹಾಂ ಬಿಸ್ಕೆಟು ತಂಬ. ಇವಾಗ ಬ್ರಷ್ ಮಾಡಿ ಬಂದಾನ, ಬ್ರಷ್ ಮಾಡಕ್ಕೆ ಕೊಟ್ಟಿದ್ದೆ, ಕೊಟ್ಟು ಬಂದಾನ. ಈಗ ಹಾಲು ಬಿಸ್ಕೆಟ್ ತಿನ್ಬೇಕಂತೆ, ಅದಕ್ಕೆ ಬಿಸ್ಕೆಟು ಹಾಲು ಹಾಕೊಳ್ಳ. ಇದು ನಿನಗೆ, ಇದು ನನಗೆ. ಹಂಗೆ ಕುಟ್ಬೇಡ, ಏನೋ ಪುಡಿ ಪುಡಿ ಆತಾವು. ಇನ್ನು ಅವರನ್ನು ಸ್ನಾನ ಮಾಡೋಕ್ಕೆ ನೀರು ನೀರು ಇಟ್ಕೊಂತೀಯ? ಬಂಡೆ ಹೊಡ್ಸಿ ಈಗ ಬಂದು ಇನ್ನೇನು ಫೋನ್ ಹಿಡ್ಕೊಂಡಿನಿ ನೋಡಿ ನಾನು. ಅಡುಗೆ ಏನು ಮಾಡೋಕನ, ನಿನ್ನೆ ಮಾಡಿದ್ನ ಅನ್ನ ಜಾಸ್ತಿ ಇದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅದಕ್ಕಾಗಿ ಒಂದು ಸ್ವಲ್ಪ ಉಪ್ಪಿಟ್ಟು ಒಂದು ಸ್ವಲ್ಪ ರೈಸ್ ಟಿಫನ್ಗೆ ಆಗುತ್ತೆ. ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಅವರಿಗೆ ಚಿತ್ರಾನ್ನ ಮಾಡಿಬಿಡ್ತೀನಿ. ಹ್ಞೂ ಇನ್ನು ಒಪ್ಪತ್ತು ಇರೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಗ್ಯಾಸ್ ಆಗ್ತಿದೆ. ಸುಮ್ಮನೆ ಎಲ್ಲ ಹೊಟ್ಟೆ ನೋವು ಅದು ಹಂಗೆ ಆಗ್ತಿದೆ ಊಟ ಬಿಡೋದಕ್ಕೆ. ಅದಕ್ಕೆ ನಮ್ಮ ಮನೆಯವರು ಮೊನ್ನೆ ಗ್ಲಾಸ್ ಬೇಸ್ ತಗೊಂಬಿಟ್ರ, ಉಪವಾಸ ಮಾಡೋಕೆ ಹೋಗ್ಬೇಡ, ನನಗೆ ಆಗಲ್ಲ. ಮೊದಲೆಲ್ಲ ಮೊದಲೆಲ್ಲ ಮಾಡ್ತಿದ್ನಲ್ಲ ಫ್ರೆಂಡ್ಸ್, ಅವಾಗ ಹಂಗೆ ಆಗ್ತಿತ್ತು. ಅಂದ್ರೆ ನಮ್ಗೆ ಉಪವಾಸ ಮಾಡೋದ್ರಿಂದನೇ ಅಂತ ಗೊತ್ತಾಗಿದ್ದಿಲ್ಲ. ಬೇರೆಯವರು ಯಾರೋ ಹೇಳಿದ್ರು ಗ್ಯಾಸ್ ಆಗುತ್ತೆ ಅಂದರೆ, ಊಟ ಏನಾರು ಬಿಡ್ತಿದೀಯ ನೀನು ಅಂತ. ಹ್ಞೂ ಒಪ್ಪತ್ತು ಮಾಡ್ತಿದ್ದೀನಿ ಹಿಂಗೆ ಹಿಂಗೆ ಸೋಮವಾರ ಮತ್ತು ಶನಿವಾರ ಮತ್ತು ಗುರುವಾರ ಹಿಂಗೆ ಮಾಡ್ತಿದ್ದೆ ಅವಾಗ. ಇನ್ನು ಇವ್ನು ಹುಟ್ಟಕ್ಕಿಂತ ಮುಂಚೆಗೆ, ಅವಾಗೇನಿಲ್ಲ ಫ್ರೆಂಡ್ಸ್, ಇವನು ಪ್ರೆಗ್ನೆಂಟ್ ಕನ್ಫರ್ಮ್ ಆದಮೇಲೆ ಅಲ್ಲಿಂದ ಬಿಟ್ಬಿಟ್ಟಿದ್ದೀನಿ. ಅದಕ್ಕಿಂತ ಮುಂಚೆಗೆ ಇದ್ದೆ ನಾನು ಅವಾಗ ಅಂತಿದ್ರೆ. ಹಾಗಾಗಿ ಇವಾಗ ಹಿಂಗೆ ಆಗ್ತಿದೆ ಅಲ್ವಾ, ಇವಾಗ ಮಧ್ಯೆ ಸಿ ಸೆಕ್ಷನ್ ಆಯ್ತು ನಿನಗೆ ಇನ್ನೂ ಸ್ವಲ್ಪ ಇದು ಇದು ಇರುತ್ತಲ್ವ ಟಿಚಸ್ ಅವೆಲ್ಲ ನೋವಾಗ್ತವೆ, ಮತ್ತು ಅದು ಒಂದೋಗಿ ಇನ್ನೊಂದು ಏನು ಮಾಡ್ಕೊಂತೀಯ ಬೇಡ ಅಂತೇಳಿ ಅವ್ರು ಬೈತಿದ್ದಾರೆ, ಅದಕ್ಕೆ ಬಿಟ್ಟಿದ್ದೀನಿ.
ನಮ್ಮ ಆರೋಗ್ಯ ಮುಖ್ಯ ಅಲ್ಲ ಫ್ರೆಂಡ್ಸ್. ಇವಾಗ ಒಂದು ಮಾಗಿ ಇನ್ನೊಂದು ಆಗೋದು ಚೆನ್ನಾಗಿರಲ್ಲ. ಅದಕ್ಕೆ ಹೇಯ್ ಹುಟ್ಟಿದ್ರೆ ಬಿಡ್ಬಿಡತ್ತೆ ಬಿಸ್ಕೆಟ್ ಅನ್ನಕ್ಕಿಟ್ಟು ಬಂದಿದ್ದೀನಿ. ಹೆಂಗೆ ಕುಂತಿದ್ದೀನಿ ನೋಡಿ ನೋಡಿ ಇಲ್ಲೆಲ್ಲ ಉಕ್ಕಿ ತುಂಬಿ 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 ಎರಿತಿದೆ. ಅನ್ನ ಬಸ್ಕೊಂಡು ಕಾಣ್ತೀನಿ ನೋಡಿ ಫ್ರೆಂಡ್ಸ್. ಚಿತ್ರಾನ್ನ ರೆಡಿ ಮಾಡಿ ಕೊಟ್ಟಿದ್ದೀನಿ ತಗೊಳನ್ನ. ಇನ್ನು ಎಷ್ಟು ಉಳಿದಿದೆ. ನಮ್ಮ ಮನೆಯವ್ರು ಉಪ್ಪಿಟ್ಟು ಬೇಡ ಅಂದರು, ಜಾಸ್ತಿ ಇದೆ ಅಲ್ವಾ ಅನ್ನ, ನನಗೆ ಸ್ವಲ್ಪ ಸಾಕು ಅಂತ ಇಷ್ಟಿಟ್ಟಿದ್ದೀನಿ. ಒಂದು ಸ್ವಲ್ಪ ಏನಿದು ನಿಂಬಿಕಾಯಿ, ನಿಂಬಿಕಾಯಿ ಹೋಳು ಊಟ ಮಾಡ್ತಾರೆ ಈಗ. ರಾತ್ರಿಗೆ ಅಲ್ಲ, ರಾತ್ರಿಗೆ ಅವ್ರು ನಮ್ಮನೆ ರಾತ್ರಿ ಅನ್ನಂತೆ ಸುಡೋದ ಸುಡನ್ನ ಇವಾಗ ಇದೊಂದೇ ಬಾಕ್ಸಿಗೆ ಹಾಕಿಟ್ಬಿಡ್ತೀನಿ, ಕಲಸಿಡ್ತೀನಿ. ಅದು ಸ್ವಲ್ಪ ರಾತ್ರಿ ತನಕ ಇತ್ತಲ್ವ, ಅದಕ್ಕೆ ಇದು ಏನು ಸ್ವಲ್ಪ ಪುಡಿ, ಕಡಲೆ ಪುಡಿ ಹಾಕಿ ಕಲಸಿ. ಚೆನ್ನಾಯ್ತಾ? ಕಡಲೆ ಪುಡಿ ಹಾಕಿ ಕಲಸಿದ್ದು. ಇದು ಕಲಸಿ ಅಲ್ಲಿ ಬಾಕ್ಸಿಗೆ ಇಡ್ತೀನಿ. ಇನ್ನು ಸ್ಟಾರ್ಟ್ ಮಾಡೋಕ್ಕಿಲ್ಲ, ಓಯ್ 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 ಅಂತದೆ ಗುಂಡು ಮುರುಗು ಗುಂಡು ಮುರುಗದು. ಓಕೆ ಫ್ರೆಂಡ್ಸ್, ಈಗ ಮಳೆ ಒಂದು ಸ್ಟಾರ್ಟ್ ಆಗ್ತಿದೆ. ಹಾಂ, ಏನು ಏನು ಬಾ ಇಲ್ಲಿ ಗುಳಿ ಕೊಡ್ತೀನಿ ಬಾ. ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಹಾಗಾಗಿ ಮಳೆ ಸ್ಟಾರ್ಟ್ ಆದಾಗ ಬಟ್ಟೆ ಗಿಟ್ಟೆ ಒಗೆದು ಎಡಿಟ್ ಮಾಡಿದ್ದಿಲ್ಲ, ಎಡಿಟ್ ಮಾಡಿ ಇನ್ನೊಂದು ಏನು ಗೊತ್ತಾ ನ್ಯೂಸ್ ಹ್ಞೂ ಹೇಳ್ತೀನಿ ತಡಿ. ಬಾ ಅನ್ನಿ, ಬಾ ಬನ್ನಿ ಅಂತ ನೋಡವನು. ಇಡಿ ಅಕ್ಕ ಗುಳ್ಳಿ ಕೊಡು ಗುಳ್ಳಿ ಕೊಡು ಅಂತಾನೆ. ಸರಿ ನೋಡಿ ಫ್ರೆಂಡ್ಸ್, ಇವ್ನು ಗುಳ್ಳಿ ಎಷ್ಟು ಈಗ ಮತ್ತೆ ಏನು ತಗೊಂಡಿದ್ದೀನಿ ಅಂದರೆ, ಬಾ ಇಲ್ಲಿ ಬಾ ಕೊಡ್ತೀನಿ ಬಾ. ಏನಪ್ಪ ಅಂದರೆ ಇದು ಏನು ಗೈಸ್ ಇದು ಮಾವಿನಕಾಯಿ ತಗೊಂಡಿದ್ದೀನಿ. ನಲ್ವತ್ತು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಬಾ ಇಡಿ ಹಾಕ್ ಇಲ್ಲಿ ಬಾ. ಹತ್ತು ರೂಪಾಯಿ ವಾಪಸ್ ಕೊಟ್ರೆ ಅದಕ್ಕೆ ಚೀಡ್ರ ಹಾಕ್ತಾನಂತೆ. ಮ್ಯಾಂಗೋ ಅಂದರೆ ಇವನಿಗೆ ಜಗ್ಗಿ ಇಷ್ಟ. ನಿನ್ನೆ ಸಂತೆ ತರಬೇಕಿತ್ತು, ತಗೊಂಬಂದಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ವ ತಗೊಂಡೆ. ನಲ್ವತ್ತು ರೂಪಾಯಿ ಕೆ ಜಿ ಅಂದ್ರೆ ಐವತ್ತು ರೂಪಾಯಿ ಕೊಟ್ಟು ವಾಪಸ್ ಹತ್ತು ರೂಪಾಯಿ ಕೊಟ್ಟಾರ, ಬಿಲ್ಲೆ ಹಾಕ್ತೀನಿ ಹಾಕ್ತೀನಿ ನಾನು. ಹಾಂ, ಇನ್ನೊಂದು ಏನು ನ್ಯೂಸ್ ಅಂದರೆ, ಪ್ರಿಯಾಂಶ್ ಇನ್ನೇನು ಸೋಮವಾರಲಿಂದ ಅಂಗನವಾಡಿಗೆ ಹೋಗ್ತಾನೆ. ಇವತ್ತು ಅಂಗನವಾಡಿಯಲ್ಲಿ ಇದು ಕೊಟ್ಟರು, ಏನು ಅಂದರೆ ರೇಷನ್ ಕೊಟ್ಟರು ಅವನಿಗೆ. ಹಾಲಿನ ಪುಡಿ ಕೊಟ್ಟಾರ, ಪನ್ನೀರ್ ಮಾಡ್ಬೇಕು, ಪನ್ನೀರ್ ತಿನ್ನಂಗೆ ಆಗ್ಬಿಟ್ಟಿದೆ, ಪನ್ನೀರ್ ಮಾಡಬೇಕು. ಹಾಲಿನ ಪುಡಿ ಕೊಟ್ರ, ಇದು ರೇಷನ್ ಕೊಟ್ರಲ್ವ, ಅವಾಗ ಹೇಳಿದ್ರು ನಿನ್ನ ಮಗನಿಗೆ ಎಷ್ಟು ವರ್ಷ ಆಗಿದೆ ಈಗ, ಟೂ ಇಯರ್ ಕಂಪ್ಲೀಟ್ ಆಗಿ ತ್ರೀ ಇಯರಲ್ಲಿ ಬಿದ್ದಿದ್ದೀನಾ ಅಂತ ಕೇಳಿದ್ರು. ಹ್ಞೂ ಅಂದೆ. ಅದಕ್ಕೆ ಆಯಿತು ಸೋಮವಾರಲಿಂದ ಅಂಗನವಾಡಿ ಕಳ್ಸ್ರಿ ಅಂತ ಹೇಳ್ಯಾರ. ಕಳಿಸ್ಬೇಕು. ಹೆಂಗಿರ್ತಾನೆ ಅದು ಹೆಂಗಿರ್ತಾನೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಹೆಂಗೆ ನೋಡುವನೆ ಅದು ಹೆಂಗಿರುತ್ತೆ, ಅವ್ನ ಎಲ್ಲ ಮೂಮೆಂಟ್ಗಳೆಲ್ಲ ಕ್ಯಾಪ್ಚರ್ ಮಾಡ್ಕೊತೀನಿ. ಮುಂದೆ ದೊಡ್ಡನಾದ್ಮೇಲೆಲ್ಲ ನೋಡ್ತೇನೆ.
ಅಲ್ಲಿ ಅಲ್ಲಿ ಕಂಪ್ಲಿ ಕಳ್ಸಕ್ಕೆ ಹೋಗಿ ಅಲ್ಲಿ ಹತ್ತಿದ್ದ, ಹತ್ತು ಇದು ಮಾಡಿ ಕಳಿಸಿ ಅಳ್ತಿದ್ದ. ಸಮಾಧಾನ ಫಸ್ಟ್ ಮಕ್ಕಳು ಅಳ್ತಾರೆ, ಸಮಾಧಾನ ಮಾಡಿ ಇರ್ಸ್ಕೋಬೇಕು. ನೋಡೋಣ ಹೆಂಗ್ ಮಾಡ್ತಾನೆ ಅಂತ ನೋಡಿ ಅಭ್ಯಾಸ ಆಗ್ತಾನೆ ಏನು. ಪ್ರಿಯ, ನೀನ್ ನೀನು ಇವತ್ತು ನೀನು ಮಲ್ಕೊಂಡಿದ್ದೆಲ್ಲ, ನಾನು ಅಂಗನವಾಡಿಗೆ ಹೋಗಿದ್ದೆ, ಅವರು ಸ್ಕೂಲಿಗೆ ಕಳಿಸಿ ಪ್ರಿಯಾಂಶ್ನ ಅಂದಾರ. ನೀನು ಹೋಗ್ತೀಯಾ? ಹಾಂ, ಹೋಗಲ್ಲ. ವೈ ಹೋಗ್ಬೇಕಪ್ಪ. ನೀನು ಸಣ್ಣ ತಾತೆ ದಡ್ಡ ಆತೀಯ? ದಡ್ಡ ದಡ್ಡ ಆಗ್ತಾನೆ. ಏ ನೀನು ಗುಡ್ ಬಾಯ್ ಆಗುದಿಲ್ಲ? ಹಾಂ, ಮತ್ತೆ ಗುಡ್ ಬಾಯ್ ಸ್ಕೂಲಿಗೆ ಹೋಗ್ಬೇಕು ನೀನು. ಗುಡ್ ಬಾಯ್ ಅಲ್ಲ, ಗುಡ್ ಬಾಯ್ ಅಲ್ಲ, ನೀನು ಗುಡ್ ಬಾಯ್ ಅಪ್ಪ.
ತಮ್ಮ.
ನೀನು ತಮ್ಮ ಗುಡ್ ಬಾಯ, ತಂಗಿ ಗುಡ್ ಬಾಯ?
ತಮ್ಮ
ನಿಮ್ಮ ತಮ್ಮ ಗುಡ್ ಬಾಯ್, ಅವ್ರ ತಮ್ಮ ಗುಡ್ ಬಾಯ್ ಅಂತ. ಅವ್ರ ತಮ್ಮ ಯಾರ ಅಂದರೆ ಫ್ರೆಂಡ್ ನಕ್ಕು ಬರ್ತದೆ. ಅವರಪ್ಪ ಏನಾರು ಕೇಳ್ತಾರೆ, ಪ್ರೀ ತಮ್ಮ ಬೇಕಾ ತಂಗಿ ಬೇಕಾ ಅಂದ್ರೆ ಬರೇ ತಮ್ಮ ತಮ್ಮ ತಮ್ಮ. ಏ ತಮ್ಮ ಬೇಡ ತಂಗಿ ಅಂದರೆ ಬೇಡ ತಂಗಿ ಏನೇನೇನೋ ಹೇಳ್ತಿರ್ತೇನೆ. ಅದಕ್ಕೆ ಇವಾಗ ನಾನು ಗುಡ್ ಬಾಯ್ ಅಲ್ಲ, ನಮ್ಮ ತಮ್ಮ ಗುಡ್ ಬಾಯ್ ಅಂತ ಹೇಳ್ತೀನಿ. ತಂಗಿ ಬರ್ಬೇಕು ಬೇಕಲ್ಲಪ್ಪ, ತಂಗಿ ಬೇಕಲ್ಲ, ತಂಗಿ ಬೇಕು.
ತಂಗೆ ತಂಗಬೇಕು.
ಅಪ್ಪ ಕೂಡ ತಂಗಿ ಇಲ್ಲ, ನಿನಗೆ ಕೂಡ ತಂಗಿ ಇಲ್ಲ ಅಂದ್ರೆ ಹೆಂಗಪ್ಪ? ತಂಗಿ ಬೇಕು, ರಾಖಿ ಕಟ್ತಾಳ.
ನಾ ತಂಕಡ ಅಮ್ಮ ಅಳ್ಕೊತನ
ಹ್ಞೂ, ಮತ್ತೆ ರಾಖಿ ಕಟ್ತಾಳ. ಹ್ಞೂ, ಐಸ್ ಕೊಡಿಸ್ತಾಳ, ಐಸ್ ಕೊಡಿಸ್ತಾನಂತ ಈತ ತಂಗಿ.
ಕುಕ್ಕುಡು
ಕುಕ್ಕು ಕೊಡಿಸ್ತೀಯ? ಏನು ಕೊಡಿಸ್ತೀಯಪ್ಪ?
ದೋಸ್ತ.
ತಂಗಿ ಜ್ಯೂಸ್ ಕೊಡಿಸ್ತೀಯಾ? ಮತ್ತೇನು ಕೊಡಿಸ್ತೀಯ ತಂಗಿ?
ಸಾಕಲ್ಲ.
ಚಾಕ್ಲೇಟು ಎಲ್ಲ ಕೊಡ್ಸ, ಎಲ್ಲ ಕೊಡ್ಸ್ತತಿದು.
ಇನ್ನೇನು
ಹ್ಞೂ,
ಗಲಾಟೆ.
ಖಾಲಿ ಆತು, ಖಾಲಿ ಆತು ಅಂದ್ಬಿಡ್ತಿ <laughs> ಲಾಸ್ಟಿಗೆ. ಫ್ರೆಂಡ್ಸ್, ಊಟ ಮಾಡೋಕೆ ಇವತ್ತೇನ ನನಗೆ ಎದಕ್ಕೂ ಒಂಥರ ಹೊಟ್ಟೆ ನೋವುದಂಗೆ ಆಗ್ತಿದೆ ಅಪ್ಪ ಅನಿಸ್ತಿದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಮಲಗಿದ್ದೆ.
ಅಮ್ಮ ಅಮ್ಮ ಅಮ್ಮ
ಆಮೇಲೆ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಅಲ್ಲಿ ಅವರಿಗೂ ರಾತ್ರಿ ಹಂಗೆ ಆಗಿತ್ತಾ. ಹಾಂ, ಕೊಡ್ತೀನಿ ಗಾಡಿ. ಅದಕ್ಕೆ ಗುಳಿಗಿಟ್ಟಿದ್ದೀನಿ ನೋಡಂದ್ರೆ ಅದಕ್ಕೆ ಮೊಸರು ಇದೆ ಫ್ರೆಂಡ್ ಫ್ರಿಜ್ಜಲ್ಲಿ, ಮೊಸರನ್ನ ಊಟ ಮಾಡ್ತೀನಿ. ಊಟ ಮಾಡಿ ಗುಳಿಗೆ ತಗೊಂಡು ಮತ್ತೆ ಕಾಣ್ತೀನಿ ನಿಮಗೆ. ನೋಡೋಣ ಅವ್ನು ಹಂಗೆ ಅವ್ನು ನೋಡಿ ಹೆಂಗೆ ಮಾಡ್ತಿದ್ದಾನೆ ನೋಡಿ. ಡ್ರಮ್ಗಳು ಇದಾವಲ್ಲ ಫ್ರೆಂಡ್ಸ್, ಈ ಡ್ರಮ್ಮನ್ನ ಯಾಡು ನಡ್ಕೊಂಡು ಜಗೆ ಬೀಳ್ದ ಬಿದ್ದ ನೋಡಿ ಲಾಸ್ಟಿಗೆ ಹಿಂಗೆ ಮಾಡ್ತವನೆ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಕಾಣ್ತೀವಿ. ಬಾಯ್ ಫ್ರೀ.
ಬಾಯ್.
ನಿನ್ನ ಗುಳ್ಳಿ ಅವ್ರಿಗೆ ಕೊಟ್ಬಿಡ್ತೀನಿ.
ಮಾಮ.
ಏ ಅಮ್ಮ, ಎಲ್ಲಿ ಎಷ್ಟು ಪೈಸೆ ಆಗ್ಯಾವಪ್ಪ ಇದ್ರಕ್ಕ? ಕಾಣವಲ್ದು, ಕತ್ತೈತೆ. ಲೈಟ್ ಬಿಟ್ಟಣಂತೆ, ಕಾಣವಲ್ದಪ್ಪ, ಎಷ್ಟು ಪೈಸೆ ಆಗಿದೆ. ಓಕೆ ಫ್ರೆಂಡ್ಸ್, ಊಟ ಆಯಿತು. ಇನ್ನು ನಾಳೆ ಅಮಾವಾಸ್ಯೆ ಇದೆ ಅಲ್ವಾ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಏನಾದರೂ ಸ್ವೀಟ್ ಮಾಡಲಾ ಅಂತ ಕೇಳಿ. ನಾಳೆ ಸ್ವೀಟ್ ಮಾಡ್ತೀನಿ ಏನಾದರೂ, ಏನು ಮಾಡಲಿ ಹೇಳು ಅಂತಂದೆ. ಯಾಕಂದರೆ ಏನಾದರೂ ಇಲ್ಲ ಅಂದರೆ ತಂದು ಇಟ್ಕೊಳಕ್ಕೆ ಬರುತ್ತೆ, ಯಾಕಂದ್ರೆ ಬೆಳಿಗ್ಗೆ ಬೇಗ ಹೋಗ್ತಾರಲ್ವ ಅಂತೇಳಿ. ಅವ್ರು ಹೇಳಿದ್ರು ಸಾಗೆ ಮಾಡ್ತೀನಂತ. ನಾನು ಅವರು ಬೇಡ ಬಿಡು ಸಾಗೆ, ಇದನ್ನ ಕುಂಬಳಕಾಯಿ ತಗೊಂಬಂದು ಏನಿಲ್ಲ ನನ್ನ ಮಂತ್ ಏನು ಜಾಸ್ತಿ ಆಯ್ತು ಫ್ರೆಂಡ್ಸ್. ಇದೇನು ಕೆಡಲ್ಲ, ಇದು ಹಂಗೆ ಇರುತ್ತೆ. ಹೆಂಗೆ ಹೆಂಗೆ ತಗೊಂಬಂದಿದ್ದು ಹಂಗೆ ಇದು ನೋಡಿ ತಗೊಂಬಂದಿತ್ತಲ್ವಾ, ಇದ್ರಲ್ಲಿಂದ ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಮಾಡೇ ಇಲ್ಲಲ್ಲ ಅಂತೆ. ಚಾಕ್ ಅಲ್ಲಿಡು ಅಲ್ಲಿಡು, ಹ್ಞೂ ಗುಡ್ ಬಾ ಲಾಕ್ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಏನು ಮಾಡೋಣ ಅಂದರೆ ಕುಂಬಳಕಾಯಿ ಗಾರ್ಗಿ ಮಾ ಇದು ಬ್ಲಾಕ್ ಇದೆ ಫ್ರೆಂಡ್ಸ್, ಇದೆಲ್ಲ ಕಟ್ ಮಾಡಿ ಇದೆಲ್ಲ ಮಾಡಿ ಮಾಡಬೇಕು. ಅದಕ್ಕೆ ಕುಂಬಳಕಾಯಿ ಗಾರ್ಗಿ ಮಾಡೋಣ ಅಂತೇಳಿ. ಇವಾಗ ಏನಿಲ್ಲ ಫ್ರೆಂಡ್ಸ್, ಅದೇ ಹೊಟ್ಟೆ ನೋವ್ತಿತ್ತೆ ಅನ್ನಲ್ವ, ಟ್ಯಾಬ್ಲೆಟ್ ತಗೊಂಡಿದ್ದೀನಿ. ಓಕೆ, ನನಗೆ ಖಾಲಿದ್ದ ಸುಮ್ಮನೆ ಕುಂದ್ರಾಗ ಫ್ರೆಂಡ್, ಏನಾರು ಅಡುಗೆ ಮಾಡ್ತಿರ್ಬೇಕು, ಎಡಿಟ್ ಮಾಡ್ತಿರ್ಬೇಕು, ಏನಾದರೂ ಮಾಡ್ತಿರ್ಬೇಕು. ಇನ್ನು ನಾಳೆ ಅಮ್ಮ ಸಂದಿದೆ ಅಲ್ವಾ, ಎರಡೆರಡು ಅಡುಗೆ ಮಾಡ್ಕೊತಿರೋಕ್ಕಾಗಲ್ಲ ಅಂತೇಳಿ ದೋಸೆಗೆ ಹಾಕಿದ್ದೀನಿ. ದೋಸೆ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಏನಾದರೂ ಮಾಡಿಬಿಟ್ರೆ ಸರಿಯಾಗಿಬಿಡುತ್ತೆ ದೋಸೆ ಜೊತೆಗೆ. ಹಾಗಾಗಿ ನಾಳೆ ಇವತ್ತು ನನಗೆ ನಾಳೆ ದೋಸೆ ನಾಡ್ದು ಪಡ್ಡುಗಾಗುತ್ತೆ. ನಾನು ಇಲ್ಲಿಟ್ಟಿದ್ದು ಕುಂಬಳಕಾಯಿ ಎಲ್ಲಿಟ್ಟಾನೆ, ಅದಕ್ಕೆ ದೋಸೆ ಮಾಡೋಣ ಅಂತ ನೆನೆ ಹಾಕಿದ್ದೀನಿ. ಇವಾಗ ಇದನ್ನು ಮಾಡ್ಕೊತೀನಿ. ಇದು ನೋಡಬೇಕು, ನೆಂದರೆ ಚೆನ್ನಾಗಾಗುತ್ತೆ. ಒಂದೇ ನೆಂದರೆ ಕುಂಬಳಕಾಯಿ ಗಾರಿಗೆ ಆಲ್ಮೋಸ್ಟ್ ನಾವು ಇನ್ನೊಂದು ಗಾರಿಗೆ ಮಾಡ್ತೀವಿ ಫ್ರೆಂಡ್ಸ್. ಆ ಗಾರಿಗೆ ಆದರೆ ನೈಟ್ ನೆನಿಟ್ಟು ನೆಕ್ಸ್ಟ್ ಡೇ ನೈಟ್ ಹಂಗೆ ಮಾಡಬೇಕು. ಇದೇನಿಲ್ಲ, ನಾನು ಈ ಈ ಥರ ನಾನು ಗಾರಿಗೆ ಮಾಡಿಲ್ಲ ಫ್ರೆಂಡ್ಸ್. ನಮ್ಮ ಯಾವ ಥರನೂ ನಮ್ಮ ಅಮ್ಮನೇ ಎಲ್ಲ ಮಾಡ್ಕೊಡ್ತಿದ್ರು ಅಂದರೆ ಈ ಥರ ಮಾಡ್ತಿದ್ದಿಲ್ಲ ಅವರು. ಸುಮ್ಮನೆ ಜಸ್ಟ್ ಬೆಲ್ಲ ಪಾನಕ ಹಾಕಿ ಗೋಧಿ ಹಿಟ್ಟು ಹಾಕಿ ಮಾ ಒಂದೇ ಎಲ್ಲ ನೆನಿಟ್ಟು ಮಾಡ್ತಿದ್ರು. ನಾನು ಇದು ಕುಂಬಳಕಾಯಿ ನೋ ಕೇಳಿದ್ದೆ, ಮಾಡೋಣ ಮಾಡೋಣ ಅನ್ಕೊಂಡು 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 ಮರ್ತೇ ಬಿಟ್ಟೆ. ಅದಕ್ಕೆ ಹಿಂಗೆ ಮಾಡೋಣ ಅಂತೇಳಿ ನೋಡೋಣ ಹೇಗೆ ಬರುತ್ತೆ ಒಂದು ಸ್ವಲ್ಪ ಮಾಡಿ ನೋಡ್ತೀನಿ ಫ್ರೆಂಡ್ಸ್. ಅದೇನು ಚೆನ್ನಾಗಿ ಬಂದರೆ ಇನ್ನೊಂದು ಟೈಮ್ ಮಾಡೋಕ್ಕೆ ಬರುತ್ತೆ, ಸುಮ್ಮನೆ ಕೆಡ್ಸೋದು ಬೇಡ ಅಲ್ವಾ. ನಾನು ಮಾಡ್ತಿರೋದು ಫಸ್ಟ್ ಟೈಮ್, ಬಟ್ ಕೇಳಿದ್ದೀನಿ, ನೋಡಿದ್ದೀನಿ ಕೂಡ, ತಿಂದಿಲ್ಲ. ಹಾಗಾಗಿ ನೋಡು ಮಾಡೋಣ ಹೇಗೆ ಬರುತ್ತೆ ನೋಡೋಣ ಬನ್ನಿ. ಹಾಗೆ ವಾಯ್ಸ್ ಓವರ್ ಕೊಡ್ತೀನಿ ಫ್ರೆಂಡ್ಸ್, ನಿಮ್ಮ ಮೇಲಿನ ಮಾಡ್ತೀನಿ. ಯಾಕಂದರೆ ನನ್ನ ಹುಲಿ ಎದ್ಬಿಟ್ಟಿದೆ. ಆ ಹುಲಿ ನೋಡಿ ಇವಾಗ ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿ ನೋಡಿ ಏನೇನು ಮಾಡ್ತಿದೆ ನೋಡಿ, ಹಿಂಗೆಲ್ಲ ಇರುತ್ತೆ ಮಾಡೋದು. ಹಾಗಾಗಿ ಬುಣ ಬನ್ನಿ ನಿಲ್ಲಿ. ಹಾಗಾಗಿ ನಾನು ಅವನಿಗೆ ಏನಾದರೂ ಟೀ ಬೆಚ್ಚಿ ಕೊಟ್ಟು ಅವನು ಅವನ ಮೈಂಡ್ ಒಂದು ಸ್ವಲ್ಪ ನನ್ನ ಕಡೆ ಎಳಿಬಾರ್ದು, ಆ ಥರ ಮಾಡಿ ಬಂದು ನಾನು ಇದು ಅಡುಗೆ ಮಾಡ್ತೀನಿ. ವಾಯ್ಸ್ ಕೊಡ್ತೀನಿ ಹೇಗೆ ಮಾಡ್ತೀನಿ ಏನಿಲ್ಲ. ಫಸ್ಟ್ ಅದೆಲ್ಲ ಚೆನ್ನಾಗಿ ಮೇಲೆ ಅದೆಲ್ಲ ಕಟ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಕಾಣ್ತೀನಿ.
ಇನ್ನು ಫ್ರೆಂಡ್ಸ್, ಇಲ್ಲಿ ಸಿಹಿ ಕುಂಬಳಕಾಯಿ ಗಾರ್ಗೆ ಮಾಡ್ತಿದ್ದೀನಲ್ವ, ಸಿಹಿ ಕುಂಬಳಕಾಯಿ ಗಾರ್ಗೆ ಮಾಡೋಕ್ಕೆ ನಾನು ಎಲ್ಲ ಅದು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಮೇಲೆದೆಲ್ಲ ತೆಗಿಬೇಕು. ಅದು ಮೇಲೆದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ಕಟ್ಟಿಗೆ ಥರ ಇರುತ್ತೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ತುರಿದು ಮಾಡೋಂಗಿದ್ರೆ ತುಪ್ಪದಲ್ಲಿ ಹುರಿದು ಮಾಡ್ಕೋಬೋದು. ತುರಿಯೋಕ್ಕೆ ಹೋದರೆ ಫ್ರೆಂಡ್ಸ್ ಅದು ಒಂಥರ ಫುಲ್ಲು ರಫ್ ಇರುತ್ತಲ್ವ, ತುರಿಯೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಹೋಗ್ಲಿ ಬಿಡು ಅಂತೇಳಿ ನಾನು ಒಂದು ಸ್ವಲ್ಪ ತುರಿದೆ, ಟೈಮ್ ಹಿಡಿಯುತ್ತೆ ಅಂತಂದೇಳಿ ನಾನು ಕಟ್ ಮಾಡ್ಕೊಂಬಿಟ್ಟೆ. ತುರಿಯೋ ಆಗಂಗಿದ್ರೆ ತುರಿಬೋದು, ಇನ್ನು ತುರಿದು ಮಾಡೋಂಗಿದ್ರೆ ಅದು ಸಿಹಿ ಕುಂಬಳಕಾಯಿ ಇದೆ ಅಲ್ವಾ, ತುಪ್ಪದಲ್ಲಿ ಹುರ್ಕೊಂಡು ಚೆನ್ನಾಗಿ ಬೆಲ್ಲ ಕುಸ್ಕೊಂಬಿಟ್ರೆ ನಡೆಯುತ್ತೆ. ನಾನು ತುರಿದಿಲ್ಲೆಲ್ಲ ಕುದಿಸ್ಕೋಬೇಕಿತ್ತು, ಹಾಗಾಗಿ
ಇದು ಕಟ್ ಮಾಡ್ಕೊಂಡಿದ್ದೆಲ್ಲ ನಾನು ಇದಕ್ಕೆ ಹಾಕ್ಕೊಂಡೆ, ಪಾತ್ರೆಲಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್ ಅಷ್ಟೇ. ಯಾಕಂದರೆ ಚ ಬೇಗನೆ ಕುದ್ಬಿಡುತ್ತೆ ಕುಂಬಳಕಾಯಿ ಬಂದು. ಇನ್ನು ಕುದ್ಮೇಲೆ ಮ್ಯಾಶ್ ಮಾಡಿದರೆ ಆಯಿತು, ರೆಡಿನೇ ಆಗಿಬಿಟ್ಟಿರುತ್ತೆ. ಇನ್ನು ಬೆಲ್ಲ ಎಷ್ಟು ತಗೊಂಡಿದ್ದೀನಿ ಅಂದರೆ ನಾನು ಒಂದು ಕಾಲು ಕೆ ಜಿ ತಗೊಂಡಿನಿ ಫ್ರೆಂಡ್ಸ್. ಯಾಕಂದರೆ ಕಾಲು ಕೆ ಜಿ ಬೆಲ್ಲ ಆದರೆ ಒಂದು ಸ್ವಲ್ಪ ಅದು ಒಂದು ಹಾಕಿ ಹಿಟ್ಟು ಒಂದು ಸ್ವಲ್ಪ ಕಾಲು ಕೆ ಜಿ ಒಟ್ಟು ಎಲ್ಲ ಕಲಸಿ ಒಂದು ಅರ್ಧ ಕೆ ಜಿ ಮೇಲೇ ಆಗುತ್ತೆ. ಅಂದರೆ ಎಲ್ಲ ಕಲಸಾದ್ಮೇಲೆ ಹಿಟ್ಟು ಪ್ರಮಾಣದ್ದು ಅಷ್ಟಾಗುತ್ತೆ ಅಂತೇಳಿ ನಾನು ಸ್ವಲ್ಪ ಮಾಡಿ ನೋಡೋಣ ಅಂತಂದಿಲ್ವ, ಹಾಗಾಗಿ ಒಂದು ಸ್ವಲ್ಪ ಕಾಲು ಕೆ ಜಿ ಅಷ್ಟೇ ಬೆಲ್ಲ ತಗೊಂಡಿದ್ದೆ. ಸ್ವಲ್ಪ ಅಷ್ಟರಲ್ಲಿ ದಪ್ಪ ದಪ್ಪನಲ್ಲಿ ಏನು ಗ ಪುಡಿ ಮಾಡ್ಕೊಂಡಿದ್ದೆ. ಇನ್ನು ಸ್ವಲ್ಪ ಗಟ್ಟಿ ಗಟ್ಟಿತ್ತು. ಇನ್ನು ಈ ಕಡೆ ಸೈಡು ನಾನು ಅದರಲ್ಲೇ ಡೈರೆಕ್ಟ್ ಹಾಕ್ಬೋದಿತ್ತು. ಈ ಹಳ್ಳು ನಾ ಸ್ವಲ್ಪ ಕಸರಿರುತ್ತೇನಂತ ನಾನು ಮೊನ್ನೆ ಹಬ್ಬಕ್ಕೆ ತರಿಸಿದ್ದು ಒಂದು ಸ್ವಲ್ಪ ವೈಟ್ ಇತ್ತು, ಇದೊಂದು ಸ್ವಲ್ಪ ಬ್ಲ್ಯಾಕ್ ಇತ್ತು. ಹಾಗಾಗಿ ನಾನು ಒಂದು ಬೇರೆ ಕಡೆ ಕುಸ್ಸಾಕಿಟ್ಟಿದ್ದೆ ಬೆಲ್ಲ, ಆದ್ರೂ ಅಷ್ಟೇನು ಕಸರಿದ್ದಿಲ್ಲ ಫ್ರೆಂಡ್ಸ್. ಇನ್ನು ಇದು ಚೆನ್ನಾಗಿ ಕುದ್ಮೇಲೆ ನೋಡಿ ಒಂದು ಹತ್ತು ನಿಮಿಷ ಒಂದಿಲ್ಲ ಹದಿನೈದು ನಿಮಿಷ ಕುದಿಸ್ಕೊಂಡೆ. ಚೆನ್ನಾಗಿ ಕುದಿಸ್ಕೊಂಡೆಲ್ಲ ಆದಮೇಲೆ ನೀರಿದೆ ಅಲ್ವ, ನೀರು ಬಸ್ಕೊಂಡೆ. ನೀರು ಬಸ್ಕೊಂಡು ಚೆನ್ನಾಗಿ ಇದು ಮ್ಯಾಶ್ ಮಾಡೋದಿರುತ್ತಲ್ವ, ಮ್ಯಾಶ್ ಮಾಡೋದು ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಮ್ಯಾಶ್ ಮಾಡೋದಿಲ್ಲ ಅಂದರೆ ಅದು ಬೇಗನೆ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್. ಚೌಡು ತಗೊಂಡಾದ್ರೆ ಹಿಂಗೆ ಮಾಡ್ಬೋದು, ಯಾಕಂದರೆ ಅಷ್ಟೇನು ಗಟ್ಟಿ ಇರಲ್ಲ, ರಫ್ ಇರಲ್ಲ, ಆಗಿಬಿಡುತ್ತೆ. ಇನ್ನು ಬೆಲ್ಲ ಕುಸ್ಕೊಂಡಾಗ ಒಂದು ಸೈಡ್ ಇಟ್ಟಿದ್ನಲ್ವ, ಅದು ಚೆನ್ನಾಗಿ ಬೆಲ್ಲ ಕುದಿಬೇಕು. ಪಾಕ ಏನು ಬೇಡ, ಪಾಕ ಏನು ಬೇಕಾಗಲ್ಲ ಇದಕ್ಕೇನು. ಜಸ್ಟ್ ಕ ಎಷ್ಟು ನೀರು ಹಾಕ್ಬೇಕು, ನೀರಿನ ಪ್ರಮಾಣ ಎಷ್ಟು ಅಂದರೆ ನಾವು ಬೆಲ್ಲ ತಗೊಂಡಿರ್ತೀವಲ್ಲ, ಬೆಲ್ಲ ಮುಣುಗ್ಬೇಕು ನಮಗೆ. ಇವಾಗ ಇದಕ್ಕೇನು ಇಷ್ಟೇ ಇರ್ಬೇಕು ಇಷ್ಟೇ ಅಂತ ಏನಿಲ್ಲ ಫ್ರೆಂಡ್, ನಮಗೆ ಎಷ್ಟು ಬೇಕೋ ಅಷ್ಟು. ಒಟ್ಟು ಬೆಲ್ಲ ನಾವು ಹಿಟ್ಟು ಎಷ್ಟು ಹಾಕ್ಕೊತೀವಿ ಅಷ್ಟು ಬೇಕು, ಅಂದಾಜು ಅಂತ ಏನಿಲ್ಲ ಇದಕ್ಕೆ. ಪಾಕ ತೆಗಿಯಂಗಿದ್ರೆ ಅಂದಾಜು ಬೇಕಾಗುತ್ತೆ, ಪಾಕ ಏನು ತೆಗಿಯೋದಿರಲ್ಲಲ್ವ ಇದಕ್ಕೆ. ಹಾಗಾಗಿ ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ ಬೆಲ್ಲ ಮುಳುಗಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಇದು ಸಿಹಿ ಕುಂಬಳಕಾಯಿ ಕುದ್ದಿತ್ತಲ್ವ, ಇದು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದೇನು ಬೆಲ್ಲ ನೀರೆಲ್ಲ ಚೆನ್ನಾಗಿ ಕರ್ಗಾದ್ಮೇಲೆ ಇದಕ್ಕೆ ಹಾಕ್ಕೊಳ್ಬೇಕು. ಏನು ಸಿಹಿ ಕುಂಬಳಕಾಯಿ ಇದೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ನಲ್ವ, ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದು ಒಂದು ಸ್ವಲ್ಪ ಕುದಿಬೇಕು. ಏನು ಮತ್ತೆ ಅದನ್ನು ಪಾಕ ಬರೋಂಗಿಲ್ಲ, ಸ್ವಲ್ಪ ಜಸ್ಟ್ ಕುದ್ರೆ ಸಾಕು. ಕುದ್ದಾದಮೇಲೆ ಹಿಟ್ಟು ನಮಗೆ ಅದು ಅವಾಗಲೇ ನಮಗೆ ನೀರು ಎಲ್ಲ ಆವಾಗಲೇ ಗೊತ್ತಾಗುತ್ತೆ. ಅಳತೆ ಗೊತ್ತಾಗಿಲ್ಲ ಅಂದರೆ ಹೇಳ್ತಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡಾದ್ಮೇಲೆ ನಾನು ಹೇಳ್ತಿದ್ದೀನಲ್ಲ, ಅವಕ್ಕೆ ನಾನೇನು ಕಪ್ಪು ಆ ಥರ ಏನಪ್ಪ ಅಳತೆ ತಗೊಂಡು ಮಾಡಲಿಲ್ಲ ಫ್ರೆಂಡ್. ನೋಡಿ ಬೆಲ್ಲ ಏನು ಇದು ಇಲ್ಲ, ಗಲೀಜು ಅಳ್ಳಳ್ಳೇನಿಲ್ಲ, ಕ್ಲೀನಾಗಿ ಇತ್ತು. ನಾನು ಡೌಟಲ್ಲಿ ಬೇರೆ ಕಡೆ ಇನ್ನೊಂದು ಸೈಡ್ ಕುದಿಸ್ಕೊಂಡಿದ್ದೆ. ಇಲ್ಲಾಂದ್ರೂ ಇದ್ರಲ್ಲಿ ಹಾಕಿ ಕುದಿಸ್ಕೊಬೋದು. ಏನಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಈ ಥರ ಮಾಡ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ. ಇದ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದೇ ಹೇಳಿದ್ನಲ್ವ, ಅಳತೆ ನಾನು ತಗೊಂಡೇನು ಮಾಡಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅಂದಾಜು ಮೇಲೆ ಮಾಡಿದ್ದೀನಿ. ಪಾಕ ತೆಗೆದಿದ್ರೆ ಸ್ವಲ್ಪ ಏನು ಕಷ್ಟ ಆಗುತ್ತೆ, ಅಳತೆ ಮೇಲೆ ಮಾಡಬೇಕಾಗುತ್ತೆ. ಪಾಕ ಏನಿಲ್ಲಲ್ವ, ನಾನು ಅಂದಾಜು ಮೇಲೆ ಬೆಲ್ಲ ಮುಳುಗಷ್ಟು ನೀರು ಹಾಕ್ಕೊಂಡಿದ್ದೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಗಾದ್ಮೇಲೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳಕ್ಕಿಟ್ಟೆ. ಕುದಿಸ್ಕೊಂಡಾದ್ಮೇಲೆ ಒಂದು ಎರಡು ಸ್ಪೂನಷ್ಟು ಒಟ್ಟು ಬೆಲ್ಲ ಕಾಣಲಾರಷ್ಟು ಹಿಟ್ಟು ಹಾಕ್ಕೊಂಡೆ, ಗೋಧಿ ಹಿಟ್ಟು.
ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಮಗಿನ್ನ ನೀರು ಬೇಕನ್ಸಿತ್ತಂದರೆ ಒಂದು ಸ್ವಲ್ಪ ಇನ್ನೇನು ಇನ್ನೊಂದು ಸ್ವಲ್ಪ ಸೈಡ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೋದು. ಸ್ವೀಟ್ ಕಮ್ಮಿ ಆಗುತ್ತೆ ಅನ್ನಂಗಿದ್ರೆ ಒಂದು ಸ್ವಲ್ಪ ಸ್ವೀಟ್ ಕಲ್ಸಿ ಮಾ ಇದು ಕುದಿಸ್ಕೊಂಡು ಹಾಕ್ಕೋಬೋದು. ಅದೇನು ಗಂಟಾಗಲ್ಲ, ಏನಾಗಲ್ಲ, ಆರಾಮ್ಸೆ ಇರುತ್ತೆ, ಹಾಗೇನಾಗಲ್ಲ. ಹಾಗೆ ಹಿಟ್ಟು ಹಾಕ್ಕಂತ ಹಾಕ್ಕಂತ ನೋಡಿ ಹಾಕ್ಕೊಂಡ್ರೆ ಸರಿ ಆಗುತ್ತೆ. ಇನ್ನು ನಾನು ಇದಕ್ಕೆ ಒಣ ಕೊಬ್ಬರಿ ಹಾಕ್ತಿದ್ದೀನಿ. ಒಣ ಕೊಬ್ಬರಿ ಇಲ್ಲಾಂದರೆ ಕಸಕಸೆನ ಹಾಕ್ಬೋದು, ಇಲ್ಲಾಂದರೆ ಬಿಳೆ ಎಳ್ಳು ಹಾಕ್ಬೋದು. ನನ್ನ ಮನೇಲಿ ಬಿಳೆ ಎಳ್ಳು ಇದ್ದಿಲ್ಲ, ಕರೆ ಎಳ್ಳಿದ್ದು. ನಾನು ಇರಲಿ ಬಿಡು ಬೇಡ ಇದೆಲ್ಲ ಏನು ಅಂತೇಳಿ ನಾನು ಜಸ್ಟ್ ಬರೀ ಕಸಕಸೆಂದೇ ಹಾಕಿದ್ದೀನಿ. ಇನ್ನು ಇದನ್ನು ಹಾಕ್ಕೋಬೋದು ಫ್ರೆಂಡ್ಸ್, ಏಲಕ್ಕಿ ಪೌಡರು, ಇಲ್ಲಾಂದರೆ ಇದು ಅಂತಾರಲ್ವ ಸೋಪು ಶುಂಠಿ ಅಂತಾರಲ್ವ, ಅದನ್ನು ಹಾಕ್ಕೋಬೋದು. ನನಗೆ ಆ ಸ್ಮೆಲ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಏನು ಸಿಂಪಲ್ ಆಗಿರಲಿ ಅಂತ ನಾನು ಜಸ್ಟ್ ಒಣ ಕೊಬ್ಬರಿ ತುರಿ ಅಂದು ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕಷ್ಟೆ. ಒಂದು ಸ್ವಲ್ಪ ಕುದ್ರೆ ಆಯ್ತು. ಅದು ಮ್ಯಾಶ್ ಮಾಡ್ಕೊಂಡಿರ್ತೀವಲ್ವ, ಅವೆಲ್ಲ ಕಲ್ಬರ್ಕ ಆಗ್ಬಿಟ್ಟಿರುತ್ತೆ. ಇನ್ನು ಈ ಥರ ಸಿಪ್ಪೆ ಸಿಪ್ಪೆ ಇರುತ್ತಲ್ಲ, ಅದೇನಾಗಲ್ಲ ಫ್ರೆಂಡ್ಸ್, ತಿನ್ನತ್ನಾಗ ಏನು ಬರಲ್ಲ, ಅದೇ ಥರ ಇರುತ್ತೆ. ಫುಲ್ ಏನು ಮ್ಯಾಶ್ ಆಗಲ್ಲ ಅದು. ತುರಿದು ತುಪ್ಪದಲ್ಲಿ ತುಪ್ಪ ಹುರ್ಕೊಂಡ್ರು ಕೂಡ ಅದೇ ಥರ ಇರುತ್ತೆ. ಹಾಕಿ ಆದಮೇಲೆ ಹಿಟ್ಟು ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಕಷ್ಟ ಏನು ಅನ್ಸಲ್ಲ ಫ್ರೆಂಡ್ಸು, ಬೇಗನೆ ಮಾಡ್ಕೊಂಬಿಡ್ಬೋದು. ಫಸ್ಟಿಗೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಏನು ಕಷ್ಟ ಏನು ಅನ್ಸಲ್ಲ. ಬಾ ಏನಾದರೂ ನಾನು ಅದೇ ಭಯದಿಂದ ಮಾಡ್ಕೊಂಡಿದ್ದೆ, ಎಲ್ಲಿ ಕೆಡಿಸ್ಬಿಡ್ತೀನೇನೋ, ಪಾಕ ತಕ್ಕೋಬೇಕೇನೋ ಹಂಗೆ ಹಿಂಗೆ ಅಂತಂದು. ಇಲ್ಲ, ನಾನು ಅಂದಾಜು ಮೇಲೆ ನೋಡಿ ಮಾಡಿದ್ದೆ. ನಮ್ಮಮ್ಮ ಸಿಹಿ ಗಾರ್ಗಿ ಮಾಡ್ತಿದ್ರಲ್ವ, ಅವರು ಕೇಳ್ಕೊಂಡಿದ್ದೆ. ಇಲ್ಲ ಆ ಥರ ಏನು ಪಾಕ ಗೀಕ ಇಲ್ಲ, ಜಸ್ಟ್ ನಮಗೆ ಇವಾಗ ನಾವು ಒಂದು ಕೆ ಜಿ ಹಿಟ್ಟು ತೊಗೊಂಬಂದಿದ್ರೆ ಒಂದು ಕೆ ಜಿ ಬೆಲ್ಲಕ್ಕೆ ಸ್ವೀಟ್ ಜಾಸ್ತಿ ಬೇಕಂದರೆ ಒಂದು ಕೆ ಜಿ ಬೆಲ್ಲ ಸ್ವಲ್ಪ ಕರ್ಗಷ್ಟಷ್ಟಿದ್ದು ಹಿಟ್ಟು ಎಷ್ಟು ಒಂದು ಕೆ ಜಿ ಹಿಟ್ಟಿಗೆ ನೀರು ಎಷ್ಟು ಕಲ್ಸ್ಕೊಳಕ್ಕೆ ಬೇಕಾಗುತ್ತೆ ಅಷ್ಟಿದ್ರೆ ಸಾಕು. ಇನ್ನೇನು ನೀರು ಜಾಸ್ತಿ ಆದರೆ ಹಿಟ್ಟು ಹಾಕೋಬೋದು, ಇಲ್ಲ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಕುದಿಸು ಹಾಕ್ಕೋಬೋದು. ಇದೇನು ಅಷ್ಟು ಕಷ್ಟ ಆಗಲ್ಲ ಮಾಡು ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಾನು ಮಾಡ್ತಿದ್ದೀನಿ. ಇಲ್ಲಾಂದರೆ ನನಗೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ಪ ಏನಾದರೂ ಫಸ್ಟ್ ಟೈಮ್ ಸ್ವೀಟ್ ಮಾಡ್ತಿದ್ರೆ ಕೆಡಿಸಿದ್ರೆ ಚೆನ್ನಾಗಿರಲ್ಲ. ಕೆಡಿಸಿದ್ರೂ ಏನು ಓಕೆ ಬಿಡಿ, ಫಸ್ಟಿಗೆ ಕಲಿಯೋ ತನಕ ಕೆಡ್ತಿರ್ತವೆ ಅಂತೇಳಿ ಕ ಅಂದ್ಕೊಂಡು ನಾನು ಧೈರ್ಯದಿಂದ ಮಾಡಿದೆ, ಕೆಡಲಿಲ್ಲ ಫ್ರೆಂಡ್ ನಿಜವಾಗ್ಲೂ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ನೋಡಿದರೆ ಹಿಟ್ಟಿಟ್ಟೈತಲ್ಲ ನೀರು ಬೇಕಿತ್ತೇನೋ ಅಂತ ನಾನು ಅಂದ್ಕೊಂಡೆ. ಆ ಥರ ಯಾರು ಅಂದ್ಕೋಬೇಡಿ, ಯಾಕಂದರೆ ಇದು ಚೆನ್ನಾಗಿ ಕಲಸಿರ್ತೀವಲ್ವ, ಒಂದು ಸ್ವಲ್ಪ ಬಿ ಸುಡ್ತಿರುತ್ತಲ್ವ, ಬೇಕು ಬ ಹಿಟ್ಟಿಗೆ ಸರಿಯಾಗಿಬಿಡುತ್ತೆ ಬೆಲ್ಲ. ಯಾಕಂದರೆ ಕಾವಿಗೆ ಏನು ಸ್ವಲ್ಪ ಒಂಥರ ಏನಾಗುತ್ತೆ, ನೀರು ಆದಂಗೆ, ನೀರೇ ನೋಡಿ ಅಲ್ಲ ಅಷ್ಟು ಸ್ವಲ್ಪ ನೀರು ಕಾವಿಗೆ ಇದಾದಂಗೆ ಸರಿಯಾಗಿಬಿಡುತ್ತೆ. ನಾನು ಹಿಟ್ಟಿಟ್ಟಿದೆ ಅಲ್ವಾ, ಇನ್ನೂ ಸ್ವಲ್ಪ ಬೇಕೇನೋ ನೀರು ಅಂದ್ಕೊಂಡೆ, ಇಲ್ಲ ಆ ಥರ ಆಗಲಿಲ್ಲ. ನಾನು ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂತ ಸರಿಯಾಗಿತ್ತು. ಇನ್ನು ಸ್ವೀಟಿನೂ ಸರಿಯಾಗಿತ್ತು ಫ್ರೆಂಡ್ಸ್ ನನಗೆ. ಇನ್ನು ಫ್ರೆಂಡ್ಸ್ ಚೆನ್ನಾಗಿ ಕಲಸಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೇಲೆ ಏನಾದರೂ ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಇಲ್ಲ ಅಂದರೆ ತಳ ಹಿಡಿಯುತ್ತೆ, ಒಂದು ಸ್ವಲ್ಪ ಒಂದು ಅಷ್ಟೇ ಸ್ವಲ್ಪ ಹೊತ್ತು ಕಾವಿಗೆ ಒಂದು ಸ್ವಲ್ಪ ಎಲ್ಲ ಬೆಲ್ಲ ಎಲ್ಲ ಎಲ್ಲ ಕಡೆಗೆ ಸೇರುತ್ತೆ ಅಂತೇಳಿ ಒಂದು ಸ್ವಲ್ಪ ಹೊತ್ತಷ್ಟೇ ಮುಚ್ಚಿ ನಾನು ಮತ್ತೆ ತೆಗೆದ್ಬಿಟ್ಟೆ. ತೆಗೆದು ಇನ್ನೇನು ಫ್ಯಾನ್ಗಳಿಗಿಟ್ಟೆ, ಯಾಕಂದರೆ ಮಾಡಬೇಕಾಗಿತ್ತು ನಾನು ಅರ್ಜೆಂಟು. ಇನ್ನು ಬಂದು ನಮ್ಮಮ್ಮರು ಸೀಗರಿಗೆ ಮಾಡ್ತಿದ್ರು, ಅದು ನೈಟು ಎಲ್ಲ ನೆನಿಟ್ಕೊಂಡು ನೆಕ್ಸ್ಟ್ ಡೇ ಮಾಡ್ತಿದ್ರು. ನಾನು ಅದೇ ಒಂದು ಕನ್ಫ್ಯೂಸಲ್ಲಿದೆ, ಬರುತ್ತೋ ಇಲ್ವೋ, ನೆನಿಬೇಕೇನೋ ಹಿಟ್ಟು ಅನ್ನೋ ಒಂದು ಇದರಲ್ಲಿದೆ ಫ್ರೆಂಡ್ಸ್. ಆಮೇಲೆ ನೋಡೋಣ, ಒಂದೆರಡು ಮಾ ಒಂದೆರಡು ಸೊ ನಾಲ್ಕು ಎಣ್ಣೆಲಿ ಹಾಕಿ ನೋಡೋಣ, ಬಂದರೆ ಓಕೆ, ಇಲ್ಲಾಂದರೆ ಬಿಡೋಣ ಅಂತ ನನ್ನ ಪ್ಲಾನ್ ಹಂಗೆ ಹಾಕ್ಕೊಂಡಿದ್ದೆ. ಇಲ್ಲ ಫ್ರೆಂಡ್ಸ್, ನಾನು ಆವಾಗಲೇ ಮಾಡಿಕೊಂಡೆ, ನಿಜ ಸಖತ್ತಾಗಿ ಬಂದಿತ್ತು. ನೋಡಿ ಇಟ್ಟು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇನ್ನು ತೆಗೆದಿದ್ದೆ ನಾನು. ನೋಡಿ ಮೊದಲಿಗೆ ನೋಡೋಕ್ಕಂತ ಸ್ವಲ್ಪ ಮೇಲೆ ಮೇಲೆ ಇಟ್ಕೊಂಡಂಗೆ ಕಾಣ್ತಿತ್ತು, ಆ ಥರ ಏನು ಬಂದಿದ್ದಿಲ್ಲ. ನಾನು ಸುಡ್ತಿತ್ತು. ನಾನು ಫ್ಯಾನ್ಗಳಿಗೆ ಇಟ್ಕೊಂಡು ಚೆನ್ನಾಗಿ ಇದು ಮಾಡಿಕೊಂಡೆ, ನಾದ್ಕೊಂಡೆ. ಸುಡ್ತಿರುತ್ತೆ ಅಂದರೆ ಅಷ್ಟು ಇದು ರವೆ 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 ಉಂಡೆ ಮಾಡ್ತಿದ್ನಲ್ವ ಮೊನ್ನೆ, ರಾಗಿ ಲಡ್ಡು ಮಾಡಿದ್ನಲ್ವ, ಅವಾಗ ಜಗ್ಗಿ ಸುಡ್ತಿತ್ತು. ಇದೇನು ಅಷ್ಟೇನು ಅನಿಸಿಲ್ಲ, ಫ್ಯಾನ್ಗಳಿಗೆ ಇಟ್ಕೊಂಡಿದ್ನಲ್ವ, ಹಾಗೆ ಹಂಗೇನು ಅನ್ಸ್ಕೊಂಡಿಲ್ಲ. ನೋಡಿ ನಾನು ಉಂಡೆ ಮಾಡ್ತಿದ್ದೀನಿ, ಇಷ್ಟು ಅದಕ್ಕಿತ್ತು. ನೀ ಇನ್ನೂ ಸ್ವಲ್ಪ ನೀರು ಥರ ಆಗಿದೆ ಅಂತಂದರೆ ಮೇಲೆ ಹಿಟ್ಟು ಹಾಕ್ಕೋಬೋದು. ಇನ್ನು ಎಣ್ಣೆ ಕಸಕ್ಕೆ ಇಟ್ಟು ಇದು ಸ್ವಲ್ಪ ಎಲ್ಲ ಫ್ರೆಂಡ್, ಹಾಗಾಗಿ ನಿಂತ್ಕೊಂಡೆ ಮಾಡ್ತಿದ್ದೀನಿ. ಜಾಸ್ತಿ ಇದ್ದಿದ್ದರೆ ಕೆಳಗಡೆ ಕೂತ್ಕೊಂಡು ಒಂದು ಮರ ಎರಡು ಮರ ಹಂಗೆ ಮಾಡ್ಕೊಂಡು ಕೊರಿಯೋಕೆ ಎದಾಳ್ ಅದನ್ನು ಬೆನ್ಸೋಕೆ ಎದಾಳ್ತಿದ್ದೆ. ಒಂದು ಸ್ವಲ್ಪ ಅಲ್ವಾ, ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತೇಳಿ. ಆದ್ರೂ ಸ್ವಲ್ಪ ಅಂದ್ರೂ ಒಂದು ಟೈಮ್ ಹಿಡೀತು ಫ್ರೆಂಡ್ಸ್. ಒಬ್ಬಳೆ ಎಲ್ಲ ಸಣ್ಣ ಸಣ್ಣದು ಮಾಡ್ಕೊಂಡೆ, ಯಾಕಂದರೆ ನಾನು ಮಾಡಿದ್ದು ಸ್ವಲ್ಪ ಇತ್ತು. ಪ್ರಿಯಾಂಶ್ ಹುಡುಗ ಇದ್ದಾನಲ್ವ, ತಿಂತಿರ್ತಾನೆ ಅಂತಂದೇಳಿ ನಾನು ಸಣ್ಣ ಸಣ್ಣದಾಗಿ ಮಾಡ್ಕೊಂಡೆ, ದೊಡ್ಡ ದೊಡ್ಡದಾಗಿ ಮಾಡೋಕ್ಕೆ ಹೋಗಲಿಲ್ಲ ನಾನು. ಹಾಗೆ ನಿಂತಲ್ಲೇ ಒಂದು ನಾಲ್ಕು ನಾಲ್ಕು ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೊಂಡೆ. ಅದೇ ಹೇಳಿದ್ನಲ್ವ ನೆನಿಬೇಕು ಏನೋ ಅಂತ ಡೌಟಲ್ಲಿತ್ತು. ಬಟ್ ಒಂದು ನಾಲ್ಕು ಹಾಕಿ ನೋಡೋಣ, ಚೆನ್ನಾಗಿ ಬಂದರೆ ಸ್ವಲ್ಪ ಆರಿ ತಿಂದಮೇಲೆ ಚೆನ್ನಾಗಿ ಬಂದರೆ ಓಕೆ, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಅದಕ್ಕೆ ಬೆಲ್ಲ ಹೀರ್ಕೋಬೇಕು, ಒನ್ ಡೇ ನೆನ್ ನೆನೆಸಿ ಇಡೋಣ ಅಂದರೆ ನೆಕ್ಸ್ಟ್ ಡೇ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೆ. ಬಟ್ ಆ ಥರ ಏನಿಲ್ಲ, ಚೆನ್ನಾಗೇ ಬಂದಿತ್ತು. ಹಾಗಾಗಿ ಅಷ್ಟನ್ನು ಮಾಡ್ಕೊಂಬಿಟ್ಟೆ. ಇನ್ನು ಮಾಡೋದು ಈಸಿ ಫ್ರೆಂಡ್. ಒಂದು ಸ್ವಲ್ಪ ಇದು ಕಡುಬು ಮಾಡ್ತೀವಲ್ವ, ಆ ಥರ ಅಷ್ಟು ಉಂಡೆ ತಗೊಂಡು ಚೆನ್ನಾಗಿ ರೌಂಡ್ ಮಾಡಿಕೊಂಡು ನಡುಕ್ಕೆ ಪ್ರೆಸ್ ಮಾಡಿಬಿಟ್ರೆ ಆಯ್ತು, ಅಗಲ ಆಗುತ್ತೆ. ಇನ್ನು ವಡೆ ಥರ ನಡುಕ್ಕೆ ಹೋಲಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಹಂಗಾದ್ರೂ ಹಾಕ್ಕೋಬೋದು. ಹೋಲ್ ಹಾಕ್ಕೋಬೋದು, ಏನಂದರೆ ಭಾಳ ದಿನ ಇಡಂಗಿದ್ರೆ ಒಂಥರ ಸ್ವಲ್ಪ ಒಡೆದಂಗೆ ಒಡೆದೋಗೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಓಲೇನು ಹಾಕ್ಕೊಂಡಿಲ್ಲ ಹಂಗೆ. ಸೊ ಒಂದೆರಡು ಅಷ್ಟೇ, ಫಸ್ಟಿಗೆ ಮಾಡಿದಾಗ ಒಂದು ಓಲ್ ಹಾಕ್ಕೊಂಡೆ, ಬರ್ತಾ ಬರ್ತಾ ಹಂಗೆ ಮಾಡ್ಕೊತ ಹೋಗ್ಬಿಟ್ಟೆ. ಇನ್ನು ಈಸಿ ಆಗಿತ್ತು ಫ್ರೆಂಡ್, ನನಗೇನು ಕಷ್ಟ ಆಗಲಿಲ್ಲ. ಒಂದು ನಾಲ್ಕು ನಾಲ್ಕು ಹಂಗೆ ಬೆನ್ಸ್ಕೊತ ಮಾಡಿಕೊಂಡೆ. ಅಂದರೆ ಪೇಷನ್ಸ್ ಅಂತೂ ಇರಬೇಕು, ಅರ್ಜೆಂಟಿಗೆ ಆಗಬೇಕು ಮಾಡಬೇಕಂದ್ರೆ ಆಗಲ್ಲ. ಪೇಷನ್ಸ್ ಇಟ್ಕೊಂಡ್ರೆ ಬೇಗನೆ ಮಾಡ್ಕೋಬೋದು. ನಾನು ಇದಿಷ್ಟು ಮಾಡೋದು ನನ್ನ ಮಗ ಏನು ಮಾಡ್ತಿದ್ದ, ಅದೇ ಟಿ ವಿ ಅಂತ ಹಚ್ಕೊಟ್ಟು ನೋಡ್ತಿದ್ದಿಲ್ಲ, ನಾನು ಅದ್ರ ಹತ್ರನೇ ಸುತ್ತ ಮುತ್ತ ತಿರುಗ್ತಿದ್ದೆ. ಅದೇ ಗ್ಯಾಸಿನ ಹತ್ರ ಏನಾರು ಮಾಡ್ತಿದ್ದೀನಿ ಅಂದರೆ ಕುತೂಹಲ ಅವನಿಗೆ, ಏನು ಮಾಡ್ತಿದ್ದಾರೆ ಏನಿಲ್ಲ ಅಂತಂದು ಅಲ್ಲೇ ಓಡಾಡ್ತಿದ್ದ. ಅದಕ್ಕೆ ನಾನು ಟಿ ವಿನ ನೋಡ್ತಿದ್ದಿಲ್ಲ ಅವನು, ನನ್ನ ಹತ್ರನೇ ಹೊಲ್ತಿದ್ನಲ್ವ. ಹಾಗಾಗಿ ನಾನು ಬೇಡಪ್ಪ ಬರಬೇಡ ಏನು ಮಾಡ್ತೆ, ಅದೇ ಒಂದು ವಾಯ್ಸ್, ಅದಕ್ಕೆ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಿದ್ದೀನಿ. ಇನ್ನು ಒಂದು ನಾಲ್ಕು ಮಾಡಿಕೊಂಡು ಅದೇ ಬಿಟ್ಟೆ ಫ್ರೆಂಡ್ಸ್ ಅಷ್ಟೇ. ಇನ್ನು ಒಂದು ಒಂದು ತಾಸು ಹಿಡೀತು ಅಷ್ಟೇ, ನಾನು ಸ್ವಲ್ಪ ಹಾಕಿದ್ದು, ನಾನು ಒಂದು ತಾಸು ಹಿಡೀತು. ಇನ್ನು ಸ್ವೀಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಗೋಧಿ ಬರೀ ಗೋಧಿಯಿಂದಾದರೆ ಅದು ಒಂಥರ ಟೇಸ್ಟ್, ಇದು ಸಿಹಿ ಕುಂಬಳಕಾಯಿ ಹಾಕಿವಲ್ಲ ಫುಲ್ ಸ್ವೀಟ್ ಇರುತ್ತೆ.
ಹೌದು, ಇನ್ನೊಂದು ಮರ್ತೆ, ಈ ಥರ ಕುಂಬಳಕಾಯಿ ಮಾಡೋರು ಸ್ವೀಟ್ ನಾವು ತಿನ್ನಲ್ಲ ಜಾಸ್ತಿ ಅಂದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಸಿಹಿ ಕುಂಬಳಕಾಯಿ ಸ್ವೀಟ್ ಇರುತ್ತಲ್ವ. ನಾನು ಹಾಕ್ಕೊಂಡಿದ್ದೆ, ನಮಗೆ ನಡೀತೆ, ನಾವು ಸ್ವೀಟು ತಿಂತೀವಿ, ಹಾಗಾಗಿ ನಡೆಯುತ್ತೆ. ಸ್ವೀಟ್ ಇತ್ತು. ಕೆಲವ್ರಿನ ಸ್ವೀಟ್ ತಿಂಬಲ್ಲ, ಜಾಸ್ತಿ ಸ್ವೀಟ್ ಆಯ್ತು ಅನ್ನಂಗಿದ್ರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಸಿಹಿ ಕುಂಬಳಕಾಯಿ ಸ್ವಲ್ಪ ಸ್ವೀಟ್ ಇರುತ್ತೆ, ಗೋಧಿನೂ ಸ್ವಲ್ಪ ಸಿಹಿ ಸಿಹಿ ಬರುತ್ತಲ್ವ ಚಪಾತಿ, ನೋಡಿ ಹಾಕ್ಕೊಳ್ಳಿ ಹಾಕ್ಕೊಳ್ಳಂಗಿದ್ರೆ ನಮಗೇನು ನಡೆಯುತ್ತೆ. ಇನ್ನು ನೋಡಿ, ಫಸ್ಟಿಗೆ ಬ್ರೌನ್ ಇಷ್ಟು ಈ ಥರ ಏನು ಕೊರಿಯೋದು ಬೇಡ, ಫಸ್ಟಿಗೆ ಸ್ವಲ್ಪ ನಾನು ಬ್ರೌನ್ ಕಲರ್ ಬರಬೇಕೇನೋ ಅಂತಂದೇಳಿ ಆ ಥರ ಮಾಡಿದ್ದೆ. ಇನ್ನು ನೋಡಿ ಇದಿಷ್ಟೆಲ್ಲ ಮಾಡಿದ್ಮೇಲೆ ಒಂದು ಪ್ಲೇಟ್ ತುಂಬ ಇಷ್ಟ ಆಗಿದ್ವು. ನನ್ನ ಸ್ವೀಟ್ ಮಾತ್ರ ನಿಜ ಫ್ರೆಂಡ್ಸ್ ಸಖತ್ತಾಗಿ ಬಂದಿತ್ತು. ಹಾಯ್ ಫ್ರೆಂಡ್ಸ್, ಈಗ ಕಾಣ್ತಿದ್ದೀನಿ ನೈಟು. ಇನ್ನು ಈಗ ಇದು ಮಾಡಿದ್ನಲ್ವ, ಏನು ಕುಂಬಳಕಾಯಿ ಗಾರ್ಗಿ ಮಾಡಿ ಆದಮೇಲೆ ಈಗ ಕಾಣ್ತಿದ್ದೀನಿ. ಈಗ ಅನ್ನ ಮಾಡಬೇಕು, ಪಲ್ಯನ ಮಾಡೋಣ ಅಂದರೆ ನನ್ನ ಹಸ್ಬೆಂಡಿಗೆ ಎದಕ್ಕೋ ನಿನ್ನೆನೇ ಒಂದು ಸ್ವಲ್ಪ ಹೊಟ್ಟೆ ಕಾಣ್ತಿದೆ ಅವರಿಗೆ, ಸ್ವಲ್ಪ ಅವಾಗ ಅವಾಗ ಸ್ವಲ್ಪ ಜಾಸ್ತಿ ಹೊಟ್ಟೆ ನೋವು ಕಾಣ್ತಿದೆ. ಅದಕ್ಕೆ ಅವ್ರಿಗೆ ಮಸಾಲೆ ಐಟಮ್ ಆಗಲ್ಲ ಜಾಸ್ತಿ, ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ನೀವು ಇವತ್ತು ಜಲ್ದಿ ಬಂದರೆ ಹೇಳ್ಬೇಕಾ ಬೇಡ ಅನ್ನಂಗೆ ಆಗ್ಬಿಟ್ಟೈತೆ ಫ್ರೆಂಡ್, ಒಂಥರ ಬೇಜಾರು. ಅವ್ರಿಗೆ ಯಾವಾಗ ಸ್ವಲ್ಪ ಹೊಟ್ಟೆ ನೋವು ಕಾಣ್ತಾನೇ ಇರ್ತೈತೆ. ಏನು ಮಸಾಲೆ ಐಟಮ್ ತಿಂದರೆ ಕಾಣಿಸುತ್ತೆ, ಚಿಕನ್ ಮಟನ್ ಏನು ತಿಂದರೆ ಫುಲ್ ಹೆವಿ ಆಗ್ಬಾರ್ದು ಅವ್ರಿಗೆ, ಸಿಂಪಲಾಗಿರ್ಬೇಕು. ಆದ್ರೂ ಅಷ್ಟೇನಿದ್ದಿಲ್ಲ ಅಂದರೆ ಬೆಳಿಗ್ಗೆ ಬೆಳಗ್ಲಿ ನಿನ್ನೇನಿಲ್ಲ ಅಂತ ಈಗ ಮಧ್ಯಾಹ್ನದಿಂದ ಅದಕ್ಕೆ ಟ್ಯಾಬ್ಲೆಟ್ಸ್ ತೊಗೊಂಬರ್ತೀನಿ ಮತ್ತು ಮೊಸರು ತೊಗೊಂಬರ್ತೀನಿ ಅಂತ ಹೊರಗೆ ಹೋಗಾರ. ಇವತ್ತು ಬಿಟ್ಟು ಜಲ್ದಿ ಬಂದಾರೆ, ಇನ್ನೂ ಸ್ಯಾಲ್ರಿ ಆಗಿಲ್ಲ, ಇದೇ ಪ್ರಾಬ್ಲಮ್. ಹೇಳೋಕ್ಕೆ ಮನಸ್ಸಿಲ್ಲ, ಯಾವ ಯಾವ ಕಡೆ ಅಂತ ಇಚ್ಛೆ ಕೊಡ್ಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಎಪ್ಪತ್ತೊಂದು ಎರಡು ತಿಂಗಳು ಸ್ಯಾಲ್ರಿ ಆಗಿಲ್ಲ ಅಂದರೆ ಮನೆಗೆ ಹೆಂಗೆ ನಡೆಯೋದು, ಹೆಂಗಿಲ್ಲ ಅವ್ರಿಗೆ. ಅದೇ ಪಾಪ ಅದೇ ಟೆನ್ಷನ್ನಿಂದ ಊಟ ಮಾಡಿರಲ್ಲ, ಅದೇ ಒಟ್ಟು ನೋಡಿ ಅಂತಾರೆ ಅವರು. ಅವ್ರ ಬಗ್ಗೆ ಅವರು ಹೇಳ್ಕೊಳಲ್ಲ, ನನಗೆ ಗೊತ್ತಾಗುತ್ತೆ ಅವ್ರದ್ದು ಏನು ಅಂತ ಹೇಳಿ. ಬೇಜಾರಾಗ್ತದೆ ಫ್ರೆಂಡ್ಸ್ ಒಂದು ಸ್ವಲ್ಪ. ಏನಪ್ಪ ಏನು ಸುಮ್ಮನೆ ಏನು ಕೊಡ್ತಾರೆ ಏನಪ್ಪ ಅಮ್ಮಂಗೆ ಆದಂಗೆ ಆಗುತ್ತೆ. ಸ್ಯಾಲ್ರಿ ಮಂತ್ ಮಂತ್ಲಿ ಕರೆಕ್ಟ್ ಕೊಟ್ಬಿಟ್ರೆ ಆಯಿತು, ಹೆಂಗೆ ನಡೆಯುತ್ತೆ. ಇನ್ನೊಬ್ಬ ಪಾಪ ನಮಗೋಸ್ಕರ ಎಷ್ಟು ಕಷ್ಟ ಬೀಳ್ತಾರಲ್ಲ, ಹಾಂ ಹೆಂಗೆ ನಡೀತೆ ಅವ್ರ ಮನೇಲಿ ಹಿಂಗೆ ಸ್ಯಾಲ್ರಿ ನಾವು ಡ್ಯೂ ಮಾಡಿದರೆ ಅಂತಂದು ಅವ್ರಿಗೂ ಯೋಚನೆ ಇಲ್ಲ, ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅಂತ ಗೊತ್ತಿಲ್ಲ, ಏನಕ್ಕೆ ಗೊತ್ತಿಲ್ಲ. ಅವರಂತೂ ಏನು ಹೇಳ್ಕೊಳಲ್ಲ ಫ್ರೆಂಡ್, ಮನಸ್ಸಿನಲ್ಲೇ ಇಟ್ಕೊಂತಾರೆ, ನನ್ನಂಗೆ ಲಟ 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 ಮಾತಾಡಲ್ಲ ಪಾಪ. ಒಂಥರ ನನಗೆ ಬೇಜಾರ. ಇವಾಗ ನಾಲ್ಕು ಒಂದು ವಾರ ಮೇಲೆ ಆಯ್ತು ಫ್ರೆಂಡ್ಸ್ ಇದೇ ಥರ ಆಗ್ತಿದೆ. ಕೊಡ್ತೀವಿ ಅಂತ ಹೇಳ್ತಾರೆ, ಬೆ ಹಿಂಗೆ ನೈಟ್ ಹಿಂಗೆ ಫೋನ್ ಮಾಡಿ ನಾಳೆ ಆಗುತ್ತೆ ಪೇಮೆಂಟು ಬರ್ರಿ ಅಂತ ಹೇಳ್ತಾರೆ. ಹೋಗಿ ಹೋದರೆ ಮತ್ತೆ ಅದೇ, ಮತ್ತೆ ಅಲ್ಲಿ ಸ್ಟ್ರೈಕ್ ಮಾಡ್ತಾರೆ, ಮತ್ತೆ ವಾಪಸ್ ಬರೋದು. ಹಿಂಗೆ ಆಗ್ಬಿಟ್ಟಿದೆ ಯಪ್ಪ. ಈ ಸ್ಯಾಲ್ರಿ ಕಲಕ್ಕೆ ಸಾಕಾಗ್ಬಿಟ್ಟಿದೆ, ಒಂದು ಸ್ವಲ್ಪ ಬೇಜಾರ ಯಪ್ಪ. ಲಾಗ್ ಮಾಡೋಕ್ಕೆ ಇಷ್ಟ ಇದ್ದಿಲ್ಲ, ಮಾತಾಡೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್ ನನಗೆ. ನನಗೇನೋ ಬೇಜಾರಾಗ್ಬಿಟ್ರೆ ಸುಮ್ಮನೆ ಇದ್ಬಿಡಕ್ಕೆ ನಾನು. ಹಂಗೆ ನನ್ನ ಹಸ್ಬೆಂಡು ಹೋಗಾರಲ್ಲ ಅಂತೇಳಿ ಮತ್ತೆ ಮಾಡಿದೆ. ಅನ್ನ ಅಂದರೆ ಮಾಡ್ತೀನಿ, ಅವ್ರೇನೋ ಮೊಸರು ಅನ್ನ ಅಂತಾರಂತೆ. ಅದೇ ವಡೆ ಹಾಕಿದ್ನಲ್ವ, ಸ್ವಲ್ಪ ಎಣ್ಣೆ ಇದೆ. ಅವರಿಗೆ ಆಲೂಗಡ್ಡೆ ಬಜ್ಜಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಪಾಪ, ಅದನ್ನು ಮಾಡಿಕೊಡ್ತೀನಿ. ಸ್ವಲ್ಪ ಡಲ್ಲಾಗಿದ್ದಾರೆ.
ಏನೋ ಹಿಂಗೆ ಇರುತ್ತೆ ನೋಡಿ ಮಿಡಲ್ ಕಾಲ್ ಮಿಡಲ್ ಕ್ಲಾಸ್ ಲೈಫಲ್ಲಿ ಜೀವನ ಅಂದರೆ. ಅದು ತಿಂಗಳ ಸಂಬಳ ತಗೊಳೋರ್ ಜೀವನ ಅಂದರೆ ಹಿಂಗೆ. ಡೈಲಿ ಡೈಲಿ ತಗೊಳೋದು ಏನಿರಲ್ಲ, ತಿಂಗಳದಂದರೆ ಹಿಂಗೆ. ಅದ್ರಾಗ ಅಲ್ಲಿ ಏನೋ ಪ್ರಾಜೆಕ್ಟ್ ಮುಗಿಯಕ್ಕೆ ಬಂದೈತಂತ, ಅದಕ್ಕೆ ಸ್ವಲ್ಪ ಗೋಳಾಡಿಸ್ತಿದ್ದಾರೆ. ಇನ್ನೇನು ಇನ್ನೆರಡು ತಿಂಗಳೇನಿದೆ ಅಂತೆ, ಇದೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ಬೇಕಂತ ಅವ್ರ ಪ್ಲ್ಯಾನ್ ಅಂತ ಇವ್ರು ಹೇಳ್ತಿದ್ದಾರೆ. ಅದಕ್ಕೆ ಆ ಕೆಲಸ ನಿಂದಿಸ್ಕೊಂಡಾರೆ ಇವ್ರು ಕೂಡ ಮಾಡ್ಲಾರ್ದಂಗೆ. ಬಂದರು ಬಂದರು ಅವರಿದ್ದಾಗ ಮಾತಾಡೋಕ್ಕೆ ಪಾಪ, ಮತ್ತೆ ನಾನು ಮಾತಾಡೋದು ಕೇಳಿ ಮತ್ತೆ ಬೇಜಾರಾಗ್ತಾರಂತ ಸುಮ್ಮನೆ ಇದ್ದೀನಿ. ಅದೇ ಎರಡು ತಿಂಗಳದ್ದು ಸ್ಯಾಲ್ರಿ, ಅದು ಇನ್ನೂ ಕೆಲಸ ಇದೆ ಅಂತೆ. ಅವರೇನೋ ಎಲ್ಲ ಮುಗಿಸ್ಕೊಂಡು ಕೊಡ್ಲಾರ್ದಂಗೆ ಆಗ್ಬಿಟ್ರೆ ಏನೇನೋ ಏನೋ ಪ್ಲ್ಯಾನ್ ಹಾಕ್ಕೊಂಡಿರ್ತಾರ ಅಂತ ಇವ್ರು ಹೇಳ್ತಾರೆ. ಯಪ್ಪ ತಂದೆ, ಏನಂತೂ ಗೊತ್ತಿಲ್ಲ ಫ್ರೆಂಡ್ ನನಗಂತ. ಬಂದರು ಅವರು. ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಬಜ್ಜಿ ಮಾಡಬೇಕು. ಅವರು ಬಂದರು. ಮೊಸರು ತಗೊಂಡು ಬಂದೇನಪ್ಪ.
ಓ ಇವಳ ಕಾಲಂದವು ಕಾಲು ಗೆಜ್ಜೆಯಲ್ಲಿ ಗಂಧಂದವು.
ಡವ್ ಡವ್ ಮಾಡ್ತಾರೆ ಡವ್. ಎಂತ ಮೊಸರು ತರಕ್ಕೆ ಹೋಯ್ತೆ?
ಮೊಸರು ಆತದ ನಮ್ಮ ಕೊಳವೆ.
ಕೊಳವೆ ತಿಂದೇನಪ್ಪ? ತಿನ್ನೋದು ಕೊಳವೆ ತಿಂದೀಯಾ ನೀನು? ಬಾ, ಎಲ್ಲಿಗೆ ಹೋತಿ? ನನಗೆ ಬಟಾಣಿ ಮನೆಗೊಂದು ಸಣ್ಣ ಹುಡುಗಿ ಐತಂದು.
ಮನೆಗೆ ಸಣ್ಣ ಹುಡುಗಿ ಐತಿ, ಇದಕ್ಕೆ ನಾನು ತಗೊಂಬರ್ಬೇಕು.
ಮೊಸರನ್ನು ತಿಂತೀಯಾ? ಆಲೂಗಡ್ಡೆ ಬಜ್ಜಿ ಹಾಕ್ಕೊಳ್ಳ? ಹೆಸರು ನೋಡಿದ್ರಲ್ಲ ಫ್ರೆಂಡ್ಸ್, ಅವ್ರು ಯಾವತ್ತೂ ತಮ್ಮ ಬೇಜಾರು ತೋರಿಸ್ಕೊಳಲ್ಲ. ಏನೋ ವಿಡಿಯೋ ಮಾಡ್ತಿದ್ದೀರ ಅಂತ ಅವ್ರು ನಗ್ತಿದ್ದಾರೆ. ಅವ್ರ ಮುಖ ಅಂತೂ ಫುಲ್ಲು ಡಲ್ಲಾಗಿತ್ತು, ನನಗೆ ಗೊತ್ತಾಗುತ್ತಲ್ವ ಹೇಗಂತಂದೇಳಿ ಡಲ್ಲಾಗಿತ್ತು. ಏನೋ ಸಂಬಳ ಕೊಡೋಕೆ ಏನು ಪುಕ್ಷಟೆ ಕೊಡ್ತಾರೆ ಅನ್ನೋ ಥರ ಮಾಡ್ತಾರೆ ಫ್ರೆಂಡ್ಸ್. ಪಾಪ ಹೆಂಗಿರುತ್ತೆ ಒಬ್ಬೊಬ್ರ ಮನೆ ಸಿಚುಯೇಷನ್. ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಕೊಡಬೇಕಲ್ಲ, ನಮಗೋಸ್ಕರ ಕಷ್ಟ ಬೀಳ್ತಾರಲ್ಲ ಅಂತ ನಂಗೆ ಇಲ್ಲ. ನಾವೇನು ಆರಾಮಿರ್ತೀವಿ ಫ್ರೆಂಡ್ಸ್, ಅವರೆಲ್ಲ ನಡೆಸ್ತಿರ್ತಾರಲ್ವ. ಇವಾಗೆಲ್ಲ ದುಡ್ಡಿಲ್ಲ ಅಂದರೆ ಏನಿಲ್ಲ ಫ್ರೆಂಡ್ಸ್, ದುಡ್ಡು ಇದ್ದರೆ ಅದೇನು ಸತ್ತ ಹೆಣ ಕೂಡ ಬಾಯಿ ಬಿಡುತ್ತಂತೆ, ಆ ಥರ. ಏನು ಆದಷ್ಟು ಬೇಗ ಸ್ಯಾಲ್ರಿ ಆಗಲಿ, ನನ್ನ ಹಸ್ಬೆಂಡ್ ಮುಖದಾಗ ಸ್ವಲ್ಪ ಖುಷಿ ಬರಲಿ. ಅವರು ನಾನು ಡಲ್ಲಾಗಿದ್ರೆ ನಡೀತು ಫ್ರೆಂಡ್ಸ್, ಅವ್ರು ಡಲ್ಲಾಗಿಬಿಟ್ರೆ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಪಾಪ ಅವರೇ ತನ್ನಕ್ಕರು ಮಾಡೋರು, ಅವ್ರು ಡಲ್ಲಾಗಿದ್ರೆ ನನಗೆ ಅಂತೂ ನೋಡೋಕ್ಕಾಗಲ್ಲ. ಯಪ್ಪ ದೇವ್ರೆ, ಆದಷ್ಟು ಬೇಗ ಸ್ಯಾಲ್ರಿ ಆಗಲ್ಲ ಅಂತ ನಾನು ಕೇಳ್ಕೊತೀನಿ. ಇನ್ನು ಆಲೂಗಡ್ಡೆ ವಡೆ ಮಾಡಿ ಮಾಡೋಣ ಅಂತ ಇಟ್ಕೊಂಡೆ ಫ್ರೆಂಡ್ಸ್. ಪಾಪ ಜನ ತಿಂದು ಖುಷಿಯಾಗಿರ್ತಾರೆ ಅಂತಂದೇಳಿ. ಇನ್ನು ಇವ್ರಿಗೆ ಆಲೂಗಡ್ಡೆ ಬಜ್ಜಿ ಬಂದು ಎಲ್ಲರೂ ನಾನೊಂಥರ ಇಷ್ಟಪಡ್ತೀನಿ, ಅವ್ರೊಂಥರ ಇಷ್ಟಪಡ್ತಾರೆ. ಏನಂದರೆ ಅವರಿಗೆ ಆಲೂಗಡ್ಡೆ ಇದೆ ಅಲ್ಲ ಫ್ರೆಂಡ್ಸ್, ಕಾಣ್ತಿರ್ಬೇಕು, ಒಂದು ಸ್ವಲ್ಪ ಅಷ್ಟೇ ಹಿಟ್ಟನಾಗ ಮೆಲ್ಟ್ ಮಾಡಿ ಹಂಗೆ ಹಾಕಬೇಕು. ಆಲೂಗಡ್ಡೆ ಆಲೂಗಡ್ಡೆ ಇರ್ಬೇಕು, ಆ ಥರ ಇಷ್ಟ. ಅಂದರೆ ಆಲೂಗಡ್ಡೆ ತಿನ್ನೋಕೆ ಇಷ್ಟ ಅವ್ರಿಗೆ, ಎಣ್ಣೆಲಿ ಕೊರ್ದಿದ್ದು ಒಂದು ಸ್ವಲ್ಪ ಹಿಟ್ಟಿರ್ಬೇಕಷ್ಟೆ. ನನಗೆ ಹೆಂಗೆ ಇಷ್ಟ ಅಂದರೆ ಪೂರಾ ವೇಸ್ಟ್ ಚೆನ್ನಾಗಿ ಆ ಕಡೆ ಈ ಕಡೆ ಇಟ್ಟಿದ್ದು ಚೆನ್ನಾಗಿ ಉಬ್ಬಿರ್ಬೇಕು, ಆ ಥರ ಇಷ್ಟ. ಬಟ್ ಅವ್ರಿಗೆ ಆ ಥರ ಇಷ್ಟ ಇಲ್ಲ. ಅದಕ್ಕೆ ನೋ ನೋಡಿರಿ ಬೇಕಾದರೆ ಆಲ್ಮೋಸ್ಟ್ ನಾನು ಆಲೂಗಡ್ಡೆ ಹಂಗೆ ಅದೇ ಥರ ಹಾಕೋದು, ಅವರಿಗೆ ಅದೇ ಇಷ್ಟ. ಆಲೂಗಡ್ಡೆ ಚೆನ್ನಾಗಿ ಎಣ್ಣೆ ಫ್ರೈ ಆಗಿರುತ್ತೆ, ಒಂದು ಸ್ವಲ್ಪ ಆಲೂಗಡ್ಡೆ ಬ್ರೌನ್ ಕಲರ್ ಬರ್ಬೇಕು ಅವ್ರಿಗೆ, ಆ ಥರ ಇಷ್ಟ.
ಅವ್ರಿಷ್ಟದ ಪ್ರಕಾರ ಹಾಕೋಣ ಅಂತೇಳಿ ಒಂದು ಸ್ವಲ್ಪ ಹಾಕಿದೆ. ಇನ್ನು ಫ್ರೆಂಡ್ಸ್ ಇಷ್ಟೇ ಇತ್ತು. ಇನ್ನು ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ನಲ್ವ, ಅದೇ ನನಗೆ ತವರು ಸ್ವಲ್ಪ ಹೊಟ್ಟೆ ನೋವ್ತಿದೆ, ನಾನು ಮೊಸರನ್ನ ಊಟ ಮಾಡ್ಕೊಂಬಿಡ್ತೀನಿ, ವಡೆ ಅಂಡೆ ಕೊಟ್ಬಿಡು ಅಂತಂದು ಹೇಳಿದ್ರು. ಹಾಗಾಗಿ ವಡೆ ಅಂಡೆ ಅವ್ರಿಗೆ ಮಾಡಿ ಸುಡು ಸುಡೋದು ವಡೆ ಅವ್ರಿಗೆ ಊಟಕ್ಕೆ ಇಟ್ಟು ಕೊಟ್ಬಿಟ್ಟಿದ್ದೆ ನಾನು. ಇನ್ನು ನಾನು ಆಮೇಲೆ ಹಾಕ್ಕೊಂಡು ಊಟ ಮಾಡೋಣ, ಅವ್ರ ಪಾಪ ಊಟ ಮಾಡಿ ಟ್ಯಾಬ್ಲೆಟ್ಸ್ ತಗೋಬೇಕು ಅಂತಂದೇಳಿ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟಿದ್ದೆ. ಇನ್ನು ಫ್ರೆಂಡ್ಸ್ ಇಷ್ಟೇ ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ನನಗೆ ಸಪೋರ್ಟ್ ಮಾಡಿ, ನಿಮ್ಗೆ ಗೊತ್ತಿದ್ದವ್ರಿಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching, bye.